ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಬದನೆಕಾಯಿ ಕಿಚಡಿ ಮಾಡೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನಪ್ಪ ಅಂತಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಗೆಡ್ಡೆಕೋಸು, ಬದನೆಕಾಯಿ, ಬೀನ್ಸು, ಕ್ಯಾರೆಟು. ಸ್ನೇಹಿತರೆ, ಒಗ್ಗರಣೆ ಐಟಮು ಕರಿಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಮತ್ತು ಇವು ಹಸಿ ತೊಗರಿಕಾಳು ಸ್ನೇಹಿತರೆ, ಲೆಮನ್ನು, ಮಸಾಲೆ ಪೌಡರು. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಸ್ನೇಹಿತರೆ, ನಾವು ಬದನೆಕಾಯಿ ಕಿಚಡಿನ ಮಾಡಬಹುದು. ಅದನ್ನು ಯಾವ್ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುಕ್ಕರ್ ಬಿಸಿಗಿಟ್ಟಿದ್ದೆ. ಕುಕ್ಕರ್ ಬಿಸಿಗಿಟ್ಟ ಇದ್ದಿದ್ದ ತಕ್ಷಣ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಆನಂತರ ಎಣ್ಣೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಒಂದು 3 ಸ್ಪೂನು ಎಣ್ಣೆ ಹಾಕ್ತೀನಿ ಸ್ನೇಹಿತರೆ. ಸಣ್ಣ ರುಚಿ ನಾವು ಬಳಸೋದು ಅದನ್ನೇ ಹಾಕ್ತಿದ್ದೀನಿ. ಅದಾದ ನಂತರ ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಇಷ್ಟು ಹಾಕಿದ್ದೀನಿ ಸ್ನೇಹಿತರೆ. ಅದು ಹಾಕಿದ ನಂತರ ಹಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತೊಳೆದು ಹಚ್ಚಿಟ್ಟಿರೋಂಥ ತರಕಾರಿ ಸ್ನೇಹಿತರೆ. ಸ್ವಲ್ಪ ತರಕಾರಿ ಫ್ರೈ ಆಗೋದಕ್ಕೆ ಬಿಡೋಣ. ತರಕಾರಿ ಫ್ರೈ ಆಗಲಿ. ಈಗ ಸ್ನೇಹಿತರೆ ತೊಗರಿಕಾಳು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಆನಂತರ ತೊಳೆದು ಇಟ್ಕೊಂಡಿರೋ ಅಂತಹ ಅಕ್ಕಿ ಹಾಕ್ತಿದ್ದೀನಿ. ಈ ಅಕ್ಕಿನ ಸ್ವಲ್ಪ ನೀರು ಹಾಕ್ದಂಗೆ ಹಿಂಗೆ ಸ್ವಲ್ಪ ಈ ಥರ ಮಾಡಿದ್ರೆ ಅನ್ನ ಉದುರುದುರು ಆಗಿರುತ್ತೆ ಸ್ನೇಹಿತರೆ.
ಆನಂತರ ಸಾಂಬಾರು ಪೌಡ್ರು, ಕಾಯಿ ತುರಿ, ಸ್ವಲ್ಪ ನಿಂಬೆಹಣ್ಣಿನ ರಸ, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸ್ನೇಹಿತರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು ಸ್ನೇಹಿತರೆ. ಇಷ್ಟನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸ್ನೇಹಿತರೆ. ಒಂದು ವಿಷಲ್ ಕುಗ್ಸಿದ್ರೆ ಸಾಕು ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಬದನೆಕಾಯಿ ಕಿಚಡಿ ಯಾವ ರೀತಿ ಇದೆ ಅಂತ. ಇದಕ್ಕೆ ಯಾವುದೇ ಆಗಲಿ ಹಸೆ ಕಾಳು ಹಾಕಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಾಳು ಹಾಕಬೇಕು, ಬಟಾಣಿ ಆಗಲಿ ನೆನೆಸಾಕಬೇಕು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.